Hi friends, welcome back to my YouTube channel. ಎಂಚಲ್ಲರ ಮಾತೆಲ್ಲ ಮಾತೆಲ್ಲ ಸೌಖ್ಯ ನಂದು ಏನಿತ್ತು ಬ್ಲಾಗ್ನ ಸ್ಟಾರ್ಟ್ ಮಲ್ತೊಂದಲ್ಲೇ. ತೂನಿಪೊಲಿ ಇನಿ ಕಾಂಡನೆ ಬಾಲೆ ಪನೊಂದುಲ್ಲೆ, ಬಾಲ್ ಗೊಬ್ಬುಗ ಬಲೆಮ್ಮ ಅಂದ್ ಬಾರಿ ಹಠ ಮಲ್ತೊಂದುಲ್ಲೆ. ಎಂಕಿತ ಬೇಲೆ ಪೋರೆ ಗುಂಡು ನಲ್ಲ ತೋಟಡು ಬೇಲೆ ಮನ್ಪರೆ ಪೋರೆ ಉಂಡು. ಅಯ್ಯೋ ಇಕ್ಲಕ್ಕೆ ಏನೊಂದಿಜ್ಜೆ ಮುರ್ತಲೆ ಏರ್ನ ಚೇರುಡು ಪಿರಾವಡ್ ಬರ್ತದ ಜೋತ್ ಬರೊಂದುಲ್ಲೆ. ಹಾಯ್ ಪನ್ಲೆ, ಹಾಯ್ ಪನ್ಲೆ ಮಾತರಿಗೆ, ಹಾಯ್ ಫ್ರೆಂಡ್ಸ್ ಪನ್ಲೆ. ಹೊರ ಹೊರ ಆಯನ ವ್ಲಾಗ್ ಮಲ್ತೊಂದಿಪ್ಪೆ ಆಯೆ ನಂದ ಪನೊಂದು.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಬರಾಗಿದ್ದೇನೆ, ನೀವು ಬರಾಗಿದ್ದೀರಾ ಬೆನ್?
ಹ್ಞೂ ತುಯ್ಯರೆ ಇಂಚಪುರ ಮಲ್ತೊಂದಿಪ್ಪೆ ಏತ್ ಬರ್ತದ್ಲ.
ನಿಗುಲ.
ಇತ್ತೆ ಮಗಲ್ಲ ಪಪ್ಪಲ ಇರುವೆರ್ಲ ತೋಟಕ್ಕೆ ಪೋತೆರ್ ಬಾರೆ ಮರ್ದ್ ಹಾಕರೆ ಉಂಡು ಪಂಡದು. ನನ್ನೆಲ್ಲ ಮುಗ್ಗಿದಿಜ್ಜಿ ಕೋಡೆ ಮಧ್ಯಾಹ್ನ ಮಿತ್ತು ಬರ್ಸ ಬರ ಶುರುವಾಂಡ್ ಜೋರು. ಅಂಚಾದ್ ಮಧ್ಯಾಹ್ನ ಮಿತ್ತು ಮರ್ದ್ ಹಾಕರೆ ಗಾಯ್ಜಿ. ಅಂಚಾದ್
ಬೊಬ್ಬೆ ಹಾಕಗೊಂದು ಕೆಲಸ ಅಂತ ಕೊಟ್ಟೆ.
ಚೂರ್ ಪಕ್ಕಡೆ ಚೂರ್ ಪಕ್ಕಡೆ.
ನೋಡಿ ಫ್ರೆಂಡ್ಸ್, my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೋಲ್.
ಎನ್ನ ಬಾಲೆ ಎನ್ನ ಕಂಟೆಲ್ ಪತ್ತೊಂದು ಜೋಕಾಲಿ ಮಲ್ಪುನ್ಗೆ ಎನ್ನ ಕಂಟೆಲ್ ದಾಯಗ ಅವತ್ತೆ. ಅಯ್ಯೋ ದೇವರೇ, ಆಪುಜಿ ಮಗ ಆಪುಜಿ, ಇಂಚ ಮಲ್ಪರೆ ಬಲ್ಲಿ ಅಚ್ಚಿ.
ಇಕ್ಕಿ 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 ಓ ಅಕ್ಕಡೆ ಬಕ್ಕಡೆ ಬೋಬೆ ಜಿಂಗಿಚಿಕ ಜಿಂಗಿಚಿಕ.
ಜೋಕುಲು ಇಂಚೆನೆ ಟೈಮ್ ಪಾಸ್ ಆಯ್ನ ಗೊತ್ತಾಪುಜಿ. ಆಂಡ ಕೆಲವೊಂದ್ಸಲ ಎಂಕಲೆಗ್ ಬೋಡು ಪಂಡ ಪಕ್ಕಡೆ ಇಪ್ಪುನ ಇಜ್ಜಿ. ಇತ್ತು ಬಾರಿ ರಗಳೆ ಮಲ್ತೊಂದುಲ್ಲೆ. ಕೆಲವೊಂದ್ಸಲ ದಾಲ ರಗಳೆ ಇಜ್ಜಿ, ಪೊಕ್ಕಡೆ ಇಪ್ಪಿತೆ ವೀಡಿಯೋ ಮಲ್ತೊಂದುಲ್ಲೆ ಪಂಡದು ಇತ್ತು ಪೂರ ಮಲ್ತೊಂದು ಇಪ್ಪುನಾಯೆ. ಇಜ್ಜಿಡ ಆಯನಾತೆ ಕಾಯಿ ಗೊಬ್ಬೊಂದಿಪ್ಪು. ಬಾಲ್ ಬ್ಯಾಟ್ ಪತ್ತೊಂದು ಬಾಲ್ ಬ್ಯಾಟ್ ಗೊಬ್ಬುಗ ಬಲೆ ಅಮ್ಮ ಅಂದ್ ಪಂತೆ. ಎನ್ನ ಬೇಲೆ ಪೂರ ಆದಿತ್ತೆ ಕೂಡ ಎಂಕುಲು ತೋಟಕ್ಕೆ ಪೋರೆಗುಂಡು. ಅಗಲ್ ಮದ್ದು ಹಾಕೊಂದುಲ್ಲೆರ್, ಯಾನ್ ಅಂಚನೆ ಗೊಬ್ಬರ ಪಾಡೋಡು ಅಂತ ಪನ್ಪೆರ್. ತೂವೊಡು, ಗೊಬ್ಬರ ಪಾಡ್ರೆ ಪೋಡು. ಬಾಲ್ ಬಾಲ್ ಉಂದು ದಸರಾದ ನವರಾತ್ರಿ ಬಾಲ್ ಬೋದು ನೊಂಜಿ ಎಂಕುಲ್ಲ ಪೋಡು.
ಅಮ್ಮ ಅಮ್ಮ ಅಮ್ಮ.
ಹಾಂ.
ಬಾಲನಂತ ಬಿಟ್ಟು.
ಎಂಚ ಬೊಡ್ ಬರ್ತುಕ್ಕೆ?
ಮೂಲು.
ಹ್ಞೂ.
ಎಂತ ಗೊತ್ತಾ?
ಹ್ಞೂ. ಆ ಇಂಚ ಬುಂಡ ಬಾಲ್ ಬರ್ಪುನ?
ಹಾ.
ಎಂಚವು ಹೆಂಗ್ ಗೊತ್ತಿತ್ತು ಜಿ ಏರ್ ಕಲ್ಪೈನವು ಇರೆಗ್?
ಅಂಕೆ.
ಹ್ಞೂ.
ಕಲ್ಪನೆ.
ಹಾಂ.
ಕಲ್ಪನೆ.
ಫ್ರೆಂಡ್ ಏರೇರೇನಾ ಫ್ರೆಂಡ್? ಹ್ಞೂ, ಇರಕ್ ಫ್ರೆಂಡ್ ಉಲ್ಲೇರಾ? ಏರು ಏನ ಪುದರ್ ಏರ್ನ ಫ್ರೆಂಡನ?
ಹಾಂ,
ಅಕ್ಕಡ ಬಕ್ಕಡ ಬೊಮ್.
ಓ ಅವಲೊಂಜಿ ಬಾಲ್ ಉಂಡು, ಇಂಚಿಡೊಂಜಿ ಬಾಲ್ ಉಂಡು, ರಡ್ಡ್ ರಡ್ಡ್ ಬಾಲ್ ಗೊಬ್ಬುವರ ಈ ರೀತೆ.
ಕಡ ಬಂಕಡ ಅಕ್ಕಡ ಬಕ್ಕಡ.
ಬ್ಯಾಟ್ ಮೂಲ್ ಬೋರ್ದುಂಡು. ಏರ್ ಇರನ ಜೊತೆ ಗೊಬ್ಬುನು? ಹಾಂ,
ಅಕ್ಕಡ ಬಕ್ಕಡ.
ಇರ ಜೊತೆ ಕೇರ್ ಗೊಬ್ಬುವೇರ?
ಅಕ್ಕಡ ಬಕ್ಕಡ ಬೊಂಬೆವು.
ಹಾಂ ಹಾಂ
ಅಕ್ಕಡ ಬಕ್ಕಡ ಬೊಂಬೆವು. ಅಕ್ಕ ಬಕ್ ಅಕ್ಕಡ ಬಕ್ಕಡ ಬೊಂಬೆವು.
ಹಾಂ ಹಾಂ ಹಾಂ
ಅಮ್ಮ, ಇಂದ ಮಂತದೀರ ಒಂದ್ಸರಿ ಒಂದದೆ ರಡ್ಡು ಬಾಲ್ ಮಾರಯೋ.
ಹಾಂ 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 ಉಂಡು ಮಾರಯ್ಯ.
Yellow P pink O
ಹಾಂ, pink ಅತ್ತ ಚಿನ್ನು, ರೆಡ್ ರೆಡ್.
Yellow P.
ಹಾಂ, ಎಲ್ಲೋ ಬೊಕ್ಕ ಬೊಕ್ಕ ಎಲ್ಲೋ ಬಾಲ್ ಬೊಕ್ಕ ರೆಡ್ ಬಾಲ್.
ಏ
ರೆಡ್ ಬಾಲ್ ದಿವಂದಾರ ಇರ್ ಗೊಬ್ಬರ ಅತ್ತೆ. ಇರ್ ವೈಟ್ ಗೊಬ್ಬುವಾರ. ಇನಿ ಓ ಬಾಲ್ ಇರೆಗ ಗೊಬ್ಬರ?
ಅಮ್ಮ, ಇಂದ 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 ಬ್ಯಾಟ್ ಮಪ್ಪಲ ಇಂದ ಇಂದ ನಾನ್ ಬೇಲ್ ಪತ್ತಂಬ.
ಎಲ್ಲೋ. ಹಾಂ, ಏರ ಯಾನು ಯಾನು ಬ್ಯಾಟ್ ಪತ್ತ ನೋಡ, ಈರು ಬಾಲ್ ಪಾಡುವಾರಾ? ಹಾಂ, ಕೊರ್ಲೆ ತುಕ ಗೊಬ್ಬಗನ.
ಹಾ, ಮೊಬೈಲ್.
ಹಾಂ, ಮೊಬೈಲ್ ತೀರ್ತೀವಡ, ಮೊಬೈಲ್ ಬಡ್ಚಾ?
ಬತ್ತಿ.
ಹಾಂ, ಎಡ್ಡೆ ಆಪುಂಡು ಮೊಬೈಲ್ಡು ಇರನ ವೀಡಿಯೋ ಮತ್ತು ತೂವರೆಗೆ ಆಪುಂಡು ಮಾತೆರೆಗ್ಲ.
ಬತ್ತಿ. ಇಂದ ಇಂದ ಮಂತದೀರ.
ಹಾಂ
ಅಮ್ಮ, ಮೊಬೈಲ್ ಮೊಬೈಲ್ ತಿಟ್ಟಿದೆ.
ಹಾಂ, ಬೊಕ್ಕ ಮಾತೆರ್ಲ ತೂವಡತ ಇರನ ವ್ಲಾಗ್.
ಅಲ್ಲೋ,
ಬಡ್ಚಾ?
ತಿಟ್ಟಿದೆ.
ಹಾಂ, ಬಡ್ಚಾ?
ಬತ್ತಿ ಬಲ್ಲ.
ಸರಿ, ಯಾವ ದೀಪೆ.
ಹಾ.
ಓಕೆ ಫ್ರೆಂಡ್ಸ್, ಏನಿತ್ತೆ ಗೊಬ್ಬರ ಪಾಡೋಡು ಅಂತ ಪಿದಾಡ್ದೆ. ಇಲ್ಲದಲ್ಪನೆ ಮೂಲು ಅಂತ ಗೊಬ್ಬರ ಪಾಡ್ರೆ ಉಂಡು. ಐಕ್ ಮತ್ತೆ ಗೊಬ್ಬರ ಪಾಡೋಡು ಅಂತ ಪಿದಾಡ್ದೆ. ತುಲೆ ಇತ್ತೆ ಬಕೆಟ್ ಪತ್ತೊಂದು ಇಲ್ಲದಲ್ಪ ದೀತೇರ ಬೆನ್ ಪತ್ತೊಂದು ಪೋದಿತ್ತೆ ತೋಟ ಗೊಬ್ಬರ ಪಾಡೋಡು. ಇತ್ತೆ ಎಂಕಲ್ನ ಕೈಕೆನ್ಲೇನು ಪೂರ ಪಿದೈ ಬುಡ್ದಾತಂತೆ ಒಂಜಿ ಕಂಜಿ ಉಂಡು, ಅವೆನ್ ತೋಜಾವೆ ತುಲೆ ಇಂಚಾತುಂಡು ಪಂಡುದು ನಿಕಲ್ನ ತೂವೊಲಿ. ಏರೇರು ಮಾತ ಎನ್ನ ವ್ಲಾಗ್ನ ತೂಪರ ಏರೆಗಾಂಡ್ಲ ಇಷ್ಟ ಪ್ಲೀಸ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ಬೊಕ್ಕ ಏರೆಗಾಂಡ ಇಷ್ಟ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ ಪಂಡುದಕ್ಕೇನುವೆ. ಓಕೆ, ಎಂಕಲ್ನ ಪುಟ್ಟ ಕಂಜಿನ ತೋಜಾವೆ ಯಾನಿತ್ತೆ ಮುಲ್ಕಿದ ತಲ್ಪ ಬತ್ತೆ ಇತ್ತೆ ಯಾನು. ಯಾನಿತ್ತೆ ಬಕೆಟ್ ಗೊಬ್ಬರ ಪತ್ತೊಂಬತ್ತು ಕಂಜಿ ತಲ್ಪ ದೀಯೆ ನಾವು ಇಂಚಿನ ತಿಂಡ್ರೆ ಪತ್ತೊಂಬತ್ತೆ ಪಂಡುದು ತೂವೊಂದುಂಡು. ಐಕ್ ತಿಂಡ್ರೆ ಪಂಡುದು ತುಲೆ ಮೂಲು ಎಂಕಲ್ನ ಕಂಜಿನ ಡೈಲಿ ಬುಡೊಂದಿತ್ತೆ ಪಿದಯಿ. ಬರ್ಸ ಬತ್ತಂಡ ಪಿದಯಿ ಪೋಪುಜಿತ್ತೆ. ಬರ್ಸ ಇಜ್ಜಿ ಇನಿ, ಆಂಡ ಇನಿ ಬುಡ್ತುಜಿತ್ತೆ ಬುಡೊಡವೆನ. ಮೂಲೆ ಓಲಾಂಡ ಮೇಯೊಂದಿಪ್ಪುಂಡು. ಗಂಜಿ ಮಾತ ದೀದಿತ್ತೆ ತಿಂತುಂಡು. ಬೈ ಪಾಡ್ದಿನ ತಿಂತುಂಡು. ಇತ್ತೆ ಪಿದಯಿ ಬುಡ್ದು ಬೊಕ್ಕ ಬೊಕ ಯಾನಿತ್ತೆ ಗೊಬ್ಬರ ಪಾಡ್ರೆ ಪೋಪೆ ಅಂಚನೆ ಮಸ್ತ್ ಲಾಸ್ ಆತುಂಡು ಇತ್ತೆ ಕಂಜಿ. ಓಕೆ, ಇತ್ತೆ ಗೊಬ್ಬರ ಪಾಡ್ರೆ ಪೋಕ ಕಂಜಿನ. ಹಾಂ ದಾದೆ ಅಮ್ಮ ಓಲ ಅಮ್ಮ ಅಂಬೇ ಅಂಬೇ ಬುಡ್ಕನ ಬಾಬುನ್ ಪಿದಯಿ ಮೇಯ್ವರ ಇರ ಅಂಚಿ ಪೋದು ಮೇಯ್ವರ ಅಲ್ಪ ಮಾತ ಪಜಿರುಂಡು ಮೇಯ್ವರ ಅಂಜಿ ಮೇಯ್ವರೆ ಮೇಯ್ದು ಬಪ್ಪರೆ ಪೋದು ಆನಿತೆ ಗೊಬ್ಬರ ಪಾಡ್ರೆ ಪೋಪೆ ಮೇಯರೆ ಪೋಲೆವೆ. ಕಂಜಿನಿತ್ತೆ ಬಲ್ ಬುಡಿಯೈತೆ ತೋಂದಿಪ್ಪಲೆ ಅಲ್ಲೊಂದು ತೊಂದಲ್ಲು ದಾದ ಮಲ್ಪುನು ಪಂಡದ ಅಂಚನೆ ಯಾನಿತ್ತೆ ಪೋದು ಗೊಬ್ಬರ ಪಾಡೋಡು. ಬಲೆ ತಿರ್ತು ಬಲೆ ಏಯ್ ಏಯ್ ಕಲ್ನ ನಾಯಿ ಒಂಜಿ ಪುಚ್ಚೆನು ಓಲ್ ತೂಂಡಲ ಬುಡ್ಪುನಿಜ್ಜಿ ಪೋದು ಪತ್ತರೆಗೆ ತೂಪು ನಾವು. ಇತ್ತೆ ಪುಚ್ಚೆ ಗುರ್ತೊಂದು ಪೋಣ ಅಂಚಿ ಸಿಕ್ಕುಜಿ ಪುಚ್ಚೆ ಓಲೈತೆ. ತುಕ ಎಂಕನ ಕಂಜಿ ಪಿದೆ ಬಲೆ ಇಂಚಿ ಬಲೆ ಬಲೆ ಬಾಬು ಇಂಚಿ ಬಲೆ ರಾಣಿ ಮುಲ್ಪ ಮಾತತ್ತಲ್ಲ ಇನಿ ಒಂತೆ ಬೊಲ್ಕಿರುಂಡು ಅಂಚನೆ ಗೊಬ್ಬರ ಪಂಡ ಎಡ್ಡೆ ಆಪುಂಡು ಪಂಡದಿತ್ತೆ ಅಂಚಿ ತೋಟ ಪೋದವಳು ತಿರ್ತು ಗೊಬ್ಬರ ಪಾಡೊಡಿತ್ತೆ. ಓಕೆ ಫ್ರೆಂಡ್ಸ್, ಇತ್ತೆ ಗೊಬ್ಬರ ಪಾಡ್ಗ ಯಾನಿತ್ತೆ ಮೊಬೈಲೇ ಪತ್ತೊಂದಿತ್ತನೆ ಎನ್ನ ಬೇಲೆ ಆಪುಜಿ ಅಂಚನೆ ಇತ್ತೆ ಎನ್ನ ಬಾಲೆ ಉಂದ್ಲ ಒಂಜಿ ಅಂಕಲ್ನ ಬಾಲೆ ಅತ್ತೇ ಇಂಚಿ ಬೆಲೆ ಮೇಯೊಡಿತ್ತೆ ಬಂಜರ ಹೊಡಿತ್ತೆ ಬಂಜಿಗು. ಬೊಕ್ಕ ನಾನು ಕಿಲೆನಿಗಲೆ ತೋಚೊಂದಿಪ್ಪುನು ಅಪ್ಪ ಮೂಂದಿತ್ತೆ ಜಾಂಟು ಬೇಲಿನ ಮುಲ್ಪ ಕರೆಂಟ್ ಕೊರ್ಪ ಇದಾಗಲ್ಲ ಇತ್ತೆ ಇಜ್ಜಿ ಇತ್ತೆ ಕರೆಂಟ್ ಕೊರೊಂದಿಜ್ಜಿ ಬೇಲಿಗ ಪೋಯಿತ್ತೆ ಅಂಚಿ ಒಲ್ಪರ್ದು ಶುರು ಮಲ್ಪುನೊಂದು ತೂವಡಿತ್ತೆ. ಬಾರಿ ಹಳೆ ಬುಲೆದು ಪೋತುಂಡು ತಿರ್ತಿರ್ದು ಬರ್ಪುನ ಇಂಚಿನ ತೂವಡಿತ್ತೆ. ಪತ್ತೊಂದು ಪಿದಾಡ್ದೆ ಉಂಬುರ್ತ ಬೇತೆ ಕಾಟ ಉಂಬುರು ಅಂಡ ಬಾರಿ ಪೋಡಿಗೆ ಉಂಬುರು ಇತ್ತಂಡ ಒಂತೆ ಪೋಡಿಗೆ ಆಪುಂಡು ಎಂಕ್ ಅಂಚಾದ್ ಗೊಬ್ಬರ ಪಾಡ್ರೆ ಪೋಡಿಗೆ ಎಂಕ್. ಓಕೆ ಅನಿತೆ ಇಪ್ಪಲೆ ಮೂಲು ಮುಂಚಿತ ಗಿಡ ಒಂದು ಯಾನೆ ಪೋಯ್ಸಲ ನಡ್ತಿನ ಗಿಡ ಉಂದು ಮುಲ್ಪ ಗಿಡ ಪೋದಿತ್ತು ಮೂಲು ನಡ್ತಿನ ಅಂಚನೆ ಕಿನ್ ಕಿನ್ನಿ ಎರಡು ಗಿಡಲೆನ್ ನಡ್ದಿತ್ತೆ. ಮೂಲಿತ ಒಂತೆ ಗೊಬ್ಬರನ್ ಪಾಡ್ಗ ಇಡೆಗ ಯಪ್ಪ ಒಂತೆ ದೂರಡ್ದು ಪಾಡೋಡು ಪಂತೆರ್ ಅಂಚ ದೂರಡ್ದು ಪಾಡೋನು ಇತ್ತೀತು ಪಾಡೋಡುಗೆ ಒಂದೊಂಜಿ ಗಿಡಕ್ಕೆ ಇಂಚನೆ ಪಾಡೊಂದು ಪೋಪೆ ನಾನು. ಯಾನಿತ್ತೆ ಗೊಬ್ಬರ ಪಾಡೊಂದು ಬತ್ತೆ ಒಂಜಿ ರಡ್ಡ್ ಮೂಜಿ ಲೈನ್ ಗೊಬ್ಬರ ಪಾಡಿ ಬೊಕ ಪೋದು ಇಲ್ಲಡ್ ಕೂಡ ಪೋದು ಗೊಬ್ಬರನ್ ಪತ್ತೊಂಬತ್ತೆ ಮುಲ್ಪ ತೂವೊಂದಿಪ್ಪಲೆ ತಾರೆ ಮರ ಉಂಡು ಎಂಕಲ್ನ. ಅಂಚನೆ ಈ ಇತ್ತೆ ಎಂಕಲ್ನ ಅಲ್ಪ ಮುಳ್ಳು ಪಂಜಿಲ್ ಬತ್ತದು ಪೂರ ತಾರಾಯಿ ಒಂಜಿಲ ಬೊಡ್ಪುಜ ತಿರ್ತು ಬೂರ್ನವೇನು ಇತ್ತೆ ಆತಿನ ತಾರಾಯಿದ ರೇಟುಗ್ಲ ಈ ಮುಳ್ಳು ಪಂಜಿಲೆನ ಕಾಟಗ್ಲ ಸಮ ಆತಿನ ಎಲ್ಲ ತೋಜಾಗ ಪಂಡದು ಯಾನು ಮೂಲಿತ್ತೆ ವೀಡಿಯೋ ಮಲ್ಪರೆ ದೆತ್ತಿನಿ. ತುಲೆ ಮೂಲು ಪೂರ ಎಂಕಲೆಗಾಂಡ್ಲ ಸಾಧ್ಯ ಇಜ್ಜಿ ಇಂಚ ಈತ್ ಲಾಯ್ಕ್ ಮಲ್ತುದು ಪೂರ ಚೆಪ್ಪು ಲಕ್ಕಾದ್ ಪಾಡ್ರೆಗ್. ಏತ್ ಲಾಯ್ಕ್ಡ್ ತಿಂದುದು ಮರತ ಅಡಿಟ್ ಕುದೊಂದು ತಿಂತ ಪಂಡುದು. ಪೂರ ಲಾಯ್ಕ್ಡ್ ಕ್ಲೀನ್ ಮಲ್ತ್ ತಿಂದು ಪಾಡ್ದು ಪೋಪ. ಮೂಲು ಈತೆ ಅತ್ತು ಇಡೀ ಒಲ್ಪ ಮಾತ ಮರ ಉಂಡು ಅವ್ಲು ಪೂರ ಪೋದು ಕುದೊಂದು ತಿಂತ. ತಾರಾಯಿನ ತೂವೊಂದಿಪ್ಪೊಲಿ ಮೂಲ ಇಂಚಿಡ್ ಬತ್ತಿತ್ತೆ. ತುಲೆ ಮೂಲ ಲಾಯ್ಕ್ಡ್ ತಿಂದುದು ಪಾಡ್ದು ಪೋಪ. ತಾರಾಯಿದ ಚಿಪ್ಪಿ ಮಾತ ತುಲೆ ಅಲ್ಪ ಪಾಡ್ದ ಅಡಿಟ್ ಸುಮಾರು ತಾರಾಯಿಲೆನ್ ಪೂರ ಇಂಚೆನೆ ತಿಂತಾನೆ. ಎಂಕುಲು ಡೈಲಿ ಮುಲ್ಪ ಬತ್ತ್ ಪೆಜೊಂಪೊರೆಗ್ ಆಪುಜಿ ಪಂಡ ಡೈಲಿ ಬೂರುಜತ, ಅಂಚ ಡೈಲಿ ಬತ್ತ್ ಪೆಜೊಂಪೊರೆ ಆಪುಜಿ ಪಂದ್ ಎಂಕುಲು ಒಂಜಿ ರಡ್ಡ್ ಮೂಜಿ ದಿನ ಬುಡ್ದು ಬತ್ತದ ಮಾತ ತೂಪನ. ಬೊಕ್ಕ ಇತ್ತೆ ಬರ್ಸ ಬನ್ನಗ ಒಂತೆ ಇಂಚಿ ತೀರ್ಥ ಮಾತ ಬರ್ಪುನ ಕಮ್ಮಿ, ಉಂಬುರು ಮಾತ ಇಪ್ಪರೆ ಪೋದು. ಅಂಚಾದ್ ಪೆಜ್ಜರೆ ಬತ್ತಿತ್ತುಜ. ಬತ್ತ್ ತೂನಗ ಪೂರ ಒಂಜಿ ತಾರಾಯಿಲ ಇಜ್ಜಿ, ಪೂರಲ ತುಲೆ ಅಲ್ಪಲ ಉಂಡು ಉಲಾಯಿಡ್ ಪೂರಾ ಕೋಡಿಡ್ಲ ಅಂಚನೆ ತಿಂದು ಪಾಡ್ದ. ಏತ್ ತಾರಾಯಿ ತಿಂತ ಪಂಡುದು ಇಜ್ಜಿ. ಅಂಚನೆ ಇತ್ತೆ ತುಲೆ ಒಂಜಿ ದೊಡ್ಡ ಕಾಪಿದ ಪರ್ಂದ್ಲ ಆತುಂಡು. ಯಾನ್ ಇತ್ತೆ ತೂಯಿನಿ ನಿಕ್ಲೆ ವೀಡಿಯೋ ಮಲ್ಪನಾಗ ಅಂಚನೆ ತೋಜಾಗ ಪಂಡುದು ತೋಜೊಂದುಂಡು. ಅಲ್ಪ ಒಂಜಿ ಗಿಡಟ್ ಕೆಂಪತ್ತುಂಡು, ಅವು ಒಂಜಿ ಬೇತೆ ಕಾಪಿ. ಆ ಕಾಪಿ ಬೇಗ ಇಂಚ ಗೌರಿ ಪರ್ಬ ಆನಗನೆ ಅವು ಪರ್ಂದ್ ಆಪುಂಡು. ಕಾಪಿದ ಪರ್ಂದ್ ಕಾವೇರಿ ಅಂದ್ ಧನ್ಯ ಪುದರ್. ತುಲೆ ಇಂಚ ಉಂಡು. ಉಂದು ಪರ್ಂದಾತುಂಡು ಇತ್ತೆ ಕಾಪಿದ ಪರ್ಂದ್. ನನ ಒಂತೆ ದಿನಕ್ ಉಂದು ಫುಲ್ಲ್ ಪರ್ಂದಾದ್ ಪೋಪುಂಡು. ಅವು ಮಾತ ಪರ್ಂದಾವರೆಗ್ ಲೇಟ್ ಅವು ನನ್ಲ ಕಾಯಿ ನನ ಒಂಜಿ ತಿಂಗೊಲು ಬೋಡು ಐಕ್ ನನ್ಲ ಪರ್ಂದಾವರೆಗ್. ಅಕ್ಟೋಬರ್ ಲಾಸ್ಟ್ ಅನ್ನಗ ಪರ್ಂದಾವೊಂದು ಬರ್ಪುಂಡು. ತೂಲೆ ಮುಂಚಿದ ಮಾತ ಆತ್ ಎಡ್ಡೆ ಇಜ್ಜಿ ಬೂರುಲು ಮಾತ. ಈ ಸಲ ಮುಂಚಿಲ ಕಮ್ಮಿನೆ ಎಂಕ್ಲೆಗ್. ಉಂದು ಮುಂಚಿದ ಪಂಡ ಎಡ್ಡೆ ಮುಂಚಿ. ಕೆಲವು ಕೋಡಿಡ್ ಮಾತ ಮರ ಅಲ್ಪ ಮಾತ ತುಲೆ ಮರ ಬೂರ್ದಿನಿ ಸುಮಾರು ಮಾತ ಮರ ಬೂರ್ದು ಪೂರ ಹಾಳಾಂಡ್. ಕೆಲವು ಪೂರ ಮರ ದೆತ್ತೆರ್ ಕಡ್ತುದಿತ್ತೆ ಬೂರಿನೈಕ್ಲೆನ್ ಮಾತ ತೋಟಡ್ ಮಾತ ಬಾರಿ ಮರ ಬೂರ್ದ. ತೂವೊಂದಿಪ್ಪೊಲಿ ನನ ಬಜ್ಜೈಲ ಬತ್ತುಂಡು, ನನ ಬಜ್ಜೈದ ಕೊಯ್ಲ ಸ್ಟಾರ್ಟ್ ಆಪುಂಡು. ಕೆಲವೊಂಜಿ ಕೋಡಿಡ್ ಮಾತ ಬಾರಿ ಉದುರ್ದುಂಡು ಬಜ್ಜೈ ಪೂರ. ಮುಲ್ಪ ಮಾತ ಕಾರ್ದಿವೊಂದು ಪೋಪುನ ಪೋಡ್ಗೆ ಐಕ್ ಜೋಕ್ಲೆನ್ ಇಲ್ಲಡೆ ಬುಡ್ದು ಬತ್ತೆ. ಮಗಲೆಗ್ ಶಾಲೆ ರಜೆ ಇಪ್ಪುನ ಒಂಜಿ ಎಡ್ಡೆ ಆಪುಂಡು. ಬಾಲೆ ಒಂಜಿ ಅಲೆನೊಟ್ಟಿಗೆ ಇಪ್ಪುವೆ. ನಾಲೆಗ್ ಶಾಲೆ ಶುರು ಆನಗ ನನ ಏನ್ಲ ಅಂಗನವಾಡಿಗ್ಲ ಸಂಪೊಡು. ಮುಲ್ಪ ತೂಲೆ ಬಜ್ಜೈ ಪೂರ ಪರ್ಂದಾದ್ ಬೂರ್ರೆ ಶುರು ಆತುಂಡು. ಒಂದೊಂಜಿ ಪುರಿ ತೂಲೆ ಮೂಲು ಮಾತ ಸುತ್ತಲ ಇಂಚನೆ ನನ ಪೂರ ಕೊಡಿಡ್ಲ ಇಂಚ ಬಜ್ಜೈ ಪೂರ ಬೂರ್ದು ನನ ಅವೇನೊಂಜಿ ಪೆಜ್ಜುನ ಬೇಲೆ ಉಂಡು. ಮಾತ ಪೆಜ್ಜಿ ದೀವೊಡು ನನ. ಇತ್ತೆ ಕುಡೊಂಜಿ ಬಕೆಟ್ ಪತೊಂಬತ್ತೆ ಯಾನ್ ಗೊಬ್ಬರ ಐಕ್ಲ ಅವೇನು ಮಾತ ಪಾಡೊಡು. ಯಾನ್ ಅಂಚೆನೆ ಒಂತೆ ಪಂಜಿಲು ಮುಳ್ಳು ಪಂಜಿ ತಿಂದು ಪೋತಿನ ಏನ್ ತೋಜಾಗ ಪಂಡ್ದು ಒಂಚೂರು ವೀಡಿಯೋ ಮಲ್ಪುಗ ಪಂಡುದು ದೆತ್ತೀನಿ. ಓಕೆ ಫ್ರೆಂಡ್ಸ್, ಯಾನ್ ಇತ್ತೆ ಗೊಬ್ಬರ ಪಾಡುವೆ.
ಓಕೆ ಫ್ರೆಂಡ್ಸ್, ಎನ್ನ ಫ್ರಮ್ ಮಗಲೆಡ ಒಂತೆ ಶಾರ್ಟ್ಸ್ ಮಲ್ಪುಗ ಡ್ಯಾನ್ಸ್ ಮಲ್ಪುಲ ಪಂಡ ಆಲ್ ವೀಡಿಯೋ ಪತ್ತಿನತೆಗೆ ಡ್ಯಾನ್ಸ್ ಮಲ್ಪುನೆ ಇಜ್ಜಿ. ಎಂಚೆಂಚಿನೋ ನಲ್ತು ನಲ್ತು ನಲ್ತದ ರಸ ಕಟ್ಟುನು ಬೊಕ್ಕ ಎಂಚಿನ ತೆಲ್ಪುನಿ ಅವೇನೆ ಪನ್ಪುನು ತೆಲ್ಪುನಿ ಇತ್ತೆ. ಅಂತಲೇ ಇನಿ ಕುಂಟು ಪೂರ ಅರ್ಧದ ಆಜಿಡ್ದೆ ಅಂಚೆ ಒಂತೆ ಇನಿ ದೊಂಬಿತ್ತುನ ಅಂಚನೆ ಇತ್ತೆ ತೆಲೆ ಮಗೆ ತೆಲೆ ಕುಲ್ದಿನಿ ಮೂಲು ಪಂಡದು.
ಅಮ್ಮ.
కానీ ಇಲ್ಲದ ಎದುರುಡೆ ಮತ್ತೆ ಸರಕುಲ್ಲ ಸುಮಾರು. ಚಿನ್ನಮ್ಮ ಮೂಲ್ತಲೆ. ಹಾಯ್ ಅಚ್ಚು, hi hi, welcome back to my ಹಾಯ್ ಮನ್ಪ್ಲೆ, welcome back to my YouTube channel.
ಉಂಡು.
ಓ.
ಈ ಗಿಡತ್ತ ಬೂರು ಏತ್ ಲೈಕ್ ಡಿಸೈನ್ ಮಾಡ್ತದೆ ಈ ಪಾಟ್.
ಏರೇನ ಕೂಗಿಲ ಕಂಡ?
ಇಜ್ಜಿ, ಕೂಗಿಲಗದಲ್ಲ.
ಹ್ಞೂ, ಬಳ್ಳಿ ಸೂಪರ್ ತೋಜುಂಡತ್ತ.
ಹ್ಮ್.
ಕೊಂಜಿ ಇಷ್ಟ ಮಾಡಿರಿ.
ಉಂಡು.
ತರ ತರತ ಬಳ್ಳಿಲ್ ಪೂರ ಪೂರ ಒಂದು ಕಾಟ್ ಏನಕ್ಕೆ ಲಾಭ ಜಿತಲ ಒಂದೊಂಜುಂಡ.
ಹ್ಮ್.
ಒಂದೊಂಜ.
ಹ್ಮ್.
ಒಂದೊಂಜ ಪುಟ್ಟದ.
ಹ್ಮ್.
ಅಡಿಬಕ ಒಂದ್ಲ ಒಂಜಿ ಪೊಸ ತರತ ಒಂದೊಂಜಿ ಗಿಡ.
ಹ್ಮ್.
ಆಯ್ತು, ಯಾನ್ ಪೂತ ಗಿಡ ನಡ್ತಿನ, ಟೊಮೆಟೊ ಗಿಡ ನಡ್ದಿತ್ತೆ ತುಲೆ. ಟೊಮೆಟೊ ಎಂಚ ಉಂಡು ಪರ್ಂದ್ ಒಲ್ಲ ತೂತರ ಎಂಚಿತ್ನ ಟೊಮೆಟೊ ಆತಿನ ನಿಗುಲು. ಇಂಚಿತ್ನ ಒಂಜಿ ಟೊಮೆಟೊ ಗಿಡ ಎಂಕಲ್ನ ಅವು ಅದು ಪೋಂಡು.
ತೂವಂದಿ ಪುಲಿ.
ಹ್ಞೂ, ಪರ್ಂದ ಆತಂಡು ಹೆಚ್ಚಾಣ್ ನಮಕ್ ಕೊಯ್ದು ಕೊಯ್ದು ಅಂಚ ಅದು ಬಿಡ್ತೀನಿ.
ತೂವಂದಿ ಪುಲಿ.
ತೂವಂದಿಪ್ಪೊಲಿ ಟೊಮೆಟೊ ಬೊಲದಿನ ಎಂಕುಲು. ಹ್ಞೂ, ಓಕೆ ಫ್ರೆಂಡ್ಸ್, ಬೊಕ್ಕ
ಗುಲಾಬ್ ಜಾಮೂನ್ ಲಕ ಆತದೆ.
ಇವತ್ತು ಏನ ಮಗಲ್ ಇತ್ಲಕನೆ ಉಂಡವುಲ.
ಹ್ಮ್.
ಹ್ಞೂ, ಸೂಪರ್ ಅದು. ಇಜ್ಜಿ ಮಗಳೇ ಈರ್ಗೊಂಬೆ ವಾ. ಹ್ಞೂ, ಎನ್ನ ಮಗಳಿಗೆ ದಾಲ ಪಂಡ್ರೆ ಬಲ್ಲೆ ಅಲ್ಲೇನು ಭಾರಿ ಆಸೆ ಮಲ್ತಂಡ ಮೋಕೆ ಮಲ್ತಂಡ ಪಂಡ ಜನ ಯಾನ್ ನಾಯಿಲ್ಲ. ಹ್ಞೂ, ಅಲ್ಲೇನು ಮೋಕೆ ಮಲ್ತನ ಮಾತ್ರ ಅಲ್ಲಿ ಎಂಕಲೆಗ್ ಪೂರ ಒಂತೆ ಕೇನನು ತಿಕೆ ಮನೆ ದರ್ಪಲೆ ಅರೇನ. ಹೌದದ್ದೇ ಬೋರಿ ಮುಂಡು. ಜೂದಿನ ಅಂಚ ಎಂಚಿನ ತುಯ್ಯೆ. ಹಾ, ರುಕೋ ರುಕೋ.
ಮೂರ್ ದಿನ.
ನಮಗೆ ಯಾನ್ ಪೋಪೆ ಪಂಡ್ದು ಉಂತರೆಗು ರುಕೋ ರುಕೋ. ಟಿ ವಿ ಮತ್ತು ತೂತು ತೂತು ಅಭ್ಯಾಸ ಆತನದ ಇತ್ತೆ ಅಂಚನೆ ಒಂದೊಂಜಿ ಬರ್ಪುಂಡು ಪಾತೆರೆಗ್.
ಅಮ್ಮ, ಟೊಮೆಟೊನು ಕಪ್ಪೆ.
ಪೋಯಿತ್ತೆ ಮುಲ್ಪ ಬರ್ರೆಗಿಜ್ಜಿ ಗೊಬ್ಬರಿಗೆ ಪಾರ್ ಬರ್ಪುನಿತ್ತೆ. ಶಾಲೆ ರಜೆ ಒಂಜಿ ಸಿಕ್ಕಿನ ಲಾಯ್ಕಾಂಡ್ ಜೋಕ್ಲೆಗ್. ಬಸ್ಸ ಬತ್ತು ಒಂತೆ ನೀರು ಮತ್ತೆ ಉಂತುದುಂಡ ಅಲ್ಪ ಗೊಬ್ಬುನು ಅಂತೆ. ಗಾಡಿ ಪೋನಾಗ ಒಂತೆ ಹೊಂಡ ಆತುಂಡತ ಮೊದಲು ಅಂಚಾದ ಮುಲ್ಪ ಮತ್ತು ಸ್ಟಾಪ್ ಸ್ಟಾಪ್. ಮೂಲ ಅಚ್ಚಿನ ಮನೆ ತಕ ಎಂಚ ತೋಜಣಂದ ತೆಗೆ ಮೂಲ ತೆಗೆ ಇರನ ಮನೆ ತೆತ್ತಿ ಜರಿಗೆ ಹಾಕಿ ಮುಲ್ತಿಲ್ಲ. ವಾ, ಸ್ಮೈಲ್ ಮಲ್ಪ್ಲೆ ಗಲೆ ಗಂಜಿ ಸ್ಮೈಲ್ ಮಲ್ಪ್ಲೆ, ಹಾಯ್ ಮಲ್ಪ್ಲೆ. ಬಾಲೆ ಪನ್ಯಕ್ಕೆ ನಿಜ ಹೇಗೆ ಬೋರ್ಡ್ ಪನ್ನಕ ಮಾತ್ರ ಏನು ಮಲ್ಪುನ ಅವೆಂಚಿನ ಆಟ.
ಕಪ್ಪೆ ಕಪ್ಪೆಗ.
ಹಾಂ, ಬಾಲೆ ಒರಿಯೆ ಗೊಬ್ಬ ಅಂತೆ ಈಲ ಶುರು ಮಲ್ತಾನ. ಐಕೆ ಬೇನೆ ಅಲ್ಪರೆ ಬಲ್ಲಿ ಅತೆ ಮನೆ.
ಅನ್ನ ಬುಗುರಿ.
ಹಾಂ, ಬುಗುರಿ ಹತ್ತು ಮನೆ ಅವು ಟೊಮೆಟೊ ಅಲ್ಲ ಅಮ್ಮ ಒಂಜಿ ಟೊಮೆಟೊ ಬೊಲೆಪ ಅದು ಹೆಚ್ಚಾದಿತ್ತಂಡತ ಅವೆನ್ ಕೊಂಡತ್ತಿದ್ದು ಬಬ್ಬೇಕು ಗೊಬ್ಬು ಒಂದು ಇರ್ಲಲ್ಲು. ಓಕೆ, ನಾಯಿ ಒಡೆಗೆ ಪಿದೈ ಪಾಡ್ದನತ್ತ ಮತ್ತೆ ಪೋಡಿತೆ ಚೂರು ಪಿದೈ ಮುಟ್ಟ ಪೋದು ಬರ್ಕಂದು ಕುಲ್ದು ಕುಲ್ದು ಬೇಜಾರಂದಿನಿ ಅಂಚಾದ ಪೋಯಿ ಅಂದದ್ದು ಪಿದಾಡಿಯ ಮುಲ್ಪೆತ್ತಲೆ.
ಅವು ಏನಮ್ಮ?
ಅವು ಒಂದು ಒಕ್ಕು ಬರುತ್ತೆ ಅವೆತ ಕಲ್ಲಿತ್ತೆ ಏರ್ಲ ಯೂಸ್ ಮಲ್ಪುಜೆರ್ ಅವೆನ್. ಇತ್ತೆ ಪೂರ ಟ್ಯಾಕ್ಟ್ರಿ ಟಿಲ್ಲರ್.
ಅವು ಗೊತ್ತುಂಡು ಯಾನ್ ಈ ಗಿಡ ಏನಕ್ಕೆ?
ಓ, ಅವು ಎಂಚಿ ಗಿಡ ನೇರೆ ಗೊತ್ತು ಎಂಕೆ ಗೊತ್ತಿಜ್ಜಿಡ ಏನಂತ ಪನ್ಪುನು ಏನ ಗಿಡ ಗೊತ್ತಿಜ್ಜಿ.
ಟೊಮೆಟೊ ಬೋಡಾ?
ನೀ ಪೂರ ಗೊಬ್ಬರ ಪೂರ ಪಾಡ್ದಾಂಡು ಗೊಬ್ಬರ ಪಾಡ್ದು ಬತ್ತದ ಒಣಸ್ ಮಲ್ತೀನಿ ಪೂರ ಮುಗ್ತದೆ ಬತ್ತೆ ಬರ.
ಅಮ್ಮ ಒಂದೆತ್ತ ಉಲೈದ ಕಲರ್.
ಉಂದೆಟ್ ಒಂಜಿ ಪರ್ಂದ್ ಸುಮಾರು ಪರ್ಂದ್ ಲಾಪ ಜಾರಿಗೆ ಪುಳಿ ಅಂದದ್ದು ಉಂದೆನ್ ಪುಳಿ ಮಲ್ತದ ನಾನ್ ವೆಜ್ ಪೂರ ಯೂಸ್ ಮಲ್ಪೆರ್ ಎಡ್ಡೆ ಲಾಯ್ಕ್ ಆಪುಂಡು. ಹ್ಞೂ.
ಉಲೈದ ಕಲರ್.
ಅಂತೆ ಮೂಲಂಚೆನೆ ಪಿದೈ ಪೋಕನ ನಾಯಿ ತುಲೆ ಪಿದಾಯಿ ಪಿದಾಡ್ದು ನಿತ್ತೇನೆ ತೂಲೆ ಫ್ರೆಂಡ್ಸ್ ಎಂಕನ ಜೋಕುಲು ರಡ್ಲ ಪಿದಾಡ್ದ ತೂಲೆ ಫ್ರೆಂಡ್ಸ್.
ಅಮ್ಮ.
ಹ್ಞೂ.
ಎಕ್ಕಡ
ಹ್ಞೂ.
ಪಪ್ಪ ಅಂಕಲ್ ಕೀಲ ಕೀಲಗು ಹಣ್ಣು ಪಾನಗ.
ಹ್ಞೂ. ಪೋದ್ ಬರ್ಕೈತೆ ಎಂಕಲ್ ಪೆತ್ತ ದೇರಂ ಬರೋಡತ್ತ ಪೆತ್ತ ಪೆತ್ತ ಇತ್ತಂಡ ದೇರೊಂದು ಸೀದಾ ಬತ್ತು ಬಿಡ್ಕ. ಹ್ಞೂ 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 ಗೇಟ್ ದೂಕುದ್ ಬಲ್ಲ ಇಂಚಿಡ್ದು ಪೋಂಡ ಬಂಗ ಇಂಚ ಮೂಲು ಪೋಂಡ ಕಂಡಕ್ ಪೋಲಿ ಅಂಚಿ ಪೋಂಡ ಅಂಚಿ ಪೋಂಡ ಬಾರೆ ತೋಟ ಪೋಲಿ ಇಂಚಿ ಪೋಂಡ ಇಂಚನೆ ಪೋಲಿ ಓಡಗಂತ ಮಗಳು ಶಾಲೆ ಬಿಡ್ರೆ ಹೋಗ್ಬಿಡ್ತಾ ಆ ತಾದಿ ಒಂದು ಅಲ್ಲಿ ಉಳ್ಳಲ್ದೆ ಪೆತ್ತ ಲೋಲ್ ಮಿತ್ತು ತೋಜೊಂದುಂಡ.
ಅಲ್ಲಿ ಪೋಲ ಅಲ್ಲೇ ಮೇಯ್ಪೋಲ್.
ಹ್ಞೂ, ಅಲ್ಲೇ ಮೇಯ್ನುತ್ತೆ ಎನ್ನ ವಯಸ್ಸು ಕೆಂಡ ಪಿದಾಡು ಹೋಲ್ತಲೆ ಊಲುಂಡು ಪೆತ್ತ ಮೇಯೊಂದು ಒಂತೆ ಪೊರ್ತು ಬುಡ್ದು ಕಟ್ಟೋದು ಮೇಯೊಂದು ಇಪ್ಪಡಲ್ಲಿ. ಹ್ಞೂ ಹ್ಞೂ ಏ ಮೆಲ್ಲ ಏನ ನಾ ಈಗ ಜೋರು ಮಲ್ತೀನೊಂದು ಪಿದಾಡಿ ಆತ ಅಂಕಲ್ ಪಿದಾಡನೆ ತಡ ಬೊಕ್ಕ ಬೇತೆ ಹೋಯ್ಕಲ್ಲ ನಾಯಲ್ಲಿ ಮಾತ ಬರ್ರೆ ಜೈಕ್ಲೇನ.
ಅವೆಂತುಲ.
ಪೂರ ಪೊಡಿ ಮಲ್ಪು. ಹ್ಞೂ, ಅವು ದಾದ ಮಲ್ಪುನ ಐಕ್ ಹ್ಞೂ ಒಂಜಿ ರೌಂಡ್ ಪೋತ್ ಬರ್ಕ ಗಾಳಿ ಬರ್ಸಾಗ ಮಾತ ಮರ ಬುರ್ದಿನ ತಲೆ ಮುಲ್ಪ.
ಓಲ್ ಚಾಕಿ ಕೊಂಡರೆ ಪೋಪುನು ದುಡ್ಡು ಪತ್ತಂದಾರ? ಹಾಂ, ಉಂಡ ಕೈಟುಂಡು ಕದೋಜಲ. ಹ್ಞೂ, ಕೊರ್ಪೇರಪ್ಪ ನಿಗಲೇನು ತೂಗಿ ನಾನೇ ಚಾಕ್ಲೇಟ್ ಕೊರ್ಪೇರೆ ಎಲ್ಲ. ಓ ಜೋಕುಲ್ ಬೋದ ಅಂದದ್ದು ಅಂಗಡಿ ಇದ್ದತ ಬೈಕ್ಲ.
ಅವು ಏನತ್ತ ಬಾಟಲ್ಲ ಅಲ್ಲಿ ವಾ
ಹ್ಞೂ, ಬರ್ಪುನೆ ಬಕ್ಕ ಎಂಕ್ಲು ಪೋಯ್ನಾತದ್ದ ಎಂಕ್ಲು ಪೋಯ್ನಾತದ್ದ ಬರ್ಪುನೆ. ಏ ಒಡೆ ಪೋಪ ಯಾವ ಬಲ ಇಲ್ಲ ಪೋಯ್ನಾನ ಯಾವ ಸುತ್ತ ಬರ್ತೀನ ಅಲ್ಲ. ಕಂಜಿನಾ? ಏನ ಬಳ್ಳಿ? ಹ್ಞೂ ಹ್ಞೂ, ಇದು ಲೈಕ್ ಉಂಡು ಬಲೆಡೆ ಪೋಯಿ.
ಎದನ್ನ ಕಂಜಿ ಕೂಗುಂಡ ಅಮ್ಮ?
ಏರ್ನ ಕೂಗುಂಡತ್ತ ಏರ್ನ ಗೊತ್ತಿಜ್ಜಿ ಮನೆ ಎಂಕ್ಲ.
ಓಕೆ ಫ್ರೆಂಡ್ಸ್, ಇನ್ನಿತ ವ್ಲಾಗ್ ನೀಡೆಗೆ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಅಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಅಂಚನೆ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. Okay, tata, bye bye.